ಹಾಸನ ಜಿಲ್ಲೆಗೆ ಬಂದು ಎರಡು ಕಡೆ ಕಾರ್ಯಕ್ರಮ ಬಂದ್ರೆ ಎರಡು ಕಡೆ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ.
ಆಶೀರ್ವಾದ ತಗೊಂಡಿದ್ದೀರಿ ಸರ್.
ನೋಡಿ, ನನಗೆ ಧರ್ಮದ ಬಗ್ಗೆ, ದೇವ್ರ ಬಗ್ಗೆ, ಸಂಸ್ಕೃತಿ ಬಗ್ಗೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ನಂಬಿಕೆ ಇದೆ.
ಅಣ್ಣ ಅಣ್ಣ ಇಲ್ಲಿ
ಬ್ರದರ್, ಇದು ಒಂಚೂರು ಮೇಲೆ.
ಎಲ್ಲ ಪದ್ಧತಿಗಳು, ಯಾವುದೇ ಧರ್ಮ ಆಗಲಿ, ತಮ್ಮದೇ ಆದಂಥ ಒಂದು ಶಕ್ತಿ ಇದೆ. ಕೆಲವರು ನಂಬೋದು, ಕೆಲವರು ನಂಬದೇ ಇರ್ಬೋದು. ನನಗೆ ನಂಬಿಕೆ ಇದೆ. ಇಷ್ಟು ದೂರ ಬಂದಿದ್ದೀನಿ, ಭಾಳ ವರ್ಷದಿಂದ, ಭಾಳ ಹಿಂದೆ ಬಂದಿದ್ದೆ ನಾನು 12.
ಅಣ್ಣ, ಮೊಬೈಲು ಲೈಟ್, ಬ್ರದರ್, ಲೈಟಿಗೆ ಅಡ್ಡ ಮಾಡ್ತಿದ್ದೆ ನೀನು.
ಈಗ ಸ್ವಾಮಿಗಳು ಬೆಂಗಳೂರಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು, ತಿಳಿದು ಬಂದಿದ್ದೀನಿ. ಅಲ್ಲಿಗೂ ನಾನು ಹೋಗಿರಲಿಲ್ಲ. ನಿಮಗೆ ಸಿದ್ದೇಶ್ವರ ಬೆಟ್ಟ, ಅದೇ ಪೀಠ ಒಂದ್ಸತಿ ಭೇಟಿ ಮಾಡಿದ್ದೀನಿ.
ಜೈಲ್.
ಭಾಳ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ದರ್ಶನ ಮಾಡಿ ನಾವೇನು ಪ್ರಾರ್ಥನೆ
ಸರ್, ಈಗ ಸುರ್ಜೇವಾಲ ಅವರು ಅಧಿಕಾರಿಗಳು ಮೀಟಿಂಗ್ ಮಾಡಿರೋ ವಿಚಾರದಲ್ಲಿ
ಸರಿ.
ಎಲ್ಲ ಸುಳ್ಳು. ಸುರ್ಜೇವಾಲ ಅವರು ಯಾವ ಅಧಿಕಾರಿನೂ ಇದುವರೆಗೂ ಭೇಟಿ ಮಾಡಿಲ್ಲ, ಮಾತಾಡಿಲ್ಲ. ನಾವೇ ಸರ್ಕಾರನೇ ಇರ್ಬೇಕಾದ್ರೆ ಏನಾದ್ರು ನಮ್ಗೆ ಹೇಳ್ತಾರೆ, ನಾವು ಸರ್ಕಾರದಲ್ಲಿ ಏನಾದ್ರು ತಪ್ಪುಗಳಿದ್ರೆ ನಾವು ತಿದ್ಕೋತೀವಿ. ಅದು ಬಿಟ್ಟರೆ ಸುರ್ಜೇವಾಲ ಅವರಾಗಲಿ ಯಾರಾಗಲಿ ಇಲ್ಲಿವರೆಗೂ ಯಾವ ನಮ್ಮ ರಾಜ್ಯದಲ್ಲೇ ಇರೋಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಒಬ್ಬ ಆಫೀಸರ್ಗೆ ಇದುವರೆಗೂ ಒಂದು ಫೋನ್ ಮಾಡಿ ಅವ್ರು ಮಾಡೋದು ಇಲ್ಲ.
ಬಟ್ ನಿಮ್ಮ ಸಚಿವರು ಯಾವ ಕಾನೂನು ಬಾಹಿರ ಕ್ರಮ ಅಂತ ಮಾತಾಡಿದ್ದಾರೆ ರಾಜಣ್ಣ ಅವರು.
ಹಾಂ, ದೊಡ್ಡವ್ರ ಬಗ್ಗೆ ನಾನು ಮಾತಾಡಲ್ಲ.
ಇದು ಸಂವಿಧಾನ ಅಂದ್ರೆ ಅವ್ರಿಗೆ ಮಾಹಿತಿ ಇಲ್ವಾ ಅಂತ ಸರ್, ಈ ಸಭೆ ಆಗಿದೆ ಅಲ್ವಾ ಅಂತೇಳಿ.
ಅದಕ್ಕೆ ಚೀಫ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರಲ್ಲ, ಚೀಫ್ ಮಿನಿಸ್ಟರ್ ಉತ್ತರ ಕೊಟ್ಟ ಮೇಲೆ ನಾನೇನು ಉತ್ತರ ಕೊಡೋದಿದೆ? ಚೀಫ್ ಮಿನಿಸ್ಟರ್ಗೆ ನನಗಿಂತ ಜಾಸ್ತಿ ಮಾಹಿತಿ.
ಸರ್, ಈಗ ಸರ್.
ಅಲ್ಲ, ಯಾಕೆ ಸರ್? ಸರ್, ಈಗ ಫರ್ಟಿಲೈಸರ್.